ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ಇವತ್ತು ವಿಡಿಯೋ ಮಾಡೋಕ್ಕೆ ವಿಶೇಷ ಏನು ಅಂದರೆ, ಪೂರಿ ಮಾಡಿಬಿಟ್ಟು ಹೂಕೋಸು ಸಾ ಹೂಕೋಸು ಮತ್ತು ಆಲೂಗೆಡ್ಡೆ ಹಾಕಿ ಸಾಗು ಮಾಡಿದ್ದೆ. ಬನ್ನಿ ಹೇಗೆ ಮಾಡೋದು ಅಂತ ನಾನು ನೋಡ್ಕೊಂಬರೋಣ. ಫಸ್ಟು ಹೂಕೋಸನ್ನ ಬಿಸಿನೀರಲ್ಲಿ ಸ್ವಲ್ಪ ಉಪ್ಪು ಹಾಕಿ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ನೆನೆಸ್ಕೊಂಡೆ. ಅದಾದಮೇಲೆ ಎಲ್ಲ ರೆಡಿ ಮಾಡಿಕೊಂಡೆ. ಏನಂದರೆ ಸೋಂಪು ಒಂದು ಅರ್ಧ ಟೀ ಸ್ಪೂನ್ ಸೋಂಪು ಮತ್ತು ಒಂದು ಪಲಾವ್ ಎಲೆ, ಒಂದು ಏಲಕ್ಕಿ, ಮೀಡಿಯಮ್ ಸೈಜು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಒಂದೆರಡು ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂತ ಶುಂಠಿ ಬೆಳ್ಳುಳ್ಳಿನ ಹಾಗೆ ಗೆಜ್ಕೊಂಡಿದ್ದೆ, ಚೆನ್ನಾಗಿತ್ತು. ಕೊತ್ತಂಬರಿ ಸೊಪ್ಪು, ಅದಾದಮೇಲೆ ಸಣ್ಣದಾಗಿ ಕಟ್ಕೊ ಕಟ್ ಮಾಡ್ಕೊಂಡಿರೋ ಆಲೂಗೆಡ್ಡೆ, ಬಟಾಣಿ ಮತ್ತು ನಾವೇನು ಕಾಲಿಫ್ಲವರ್ ತೊಗೊಂಡಿದ್ದೀವಲ್ಲ ಅದು ಎಲ್ಲ ರೆಡಿ ಮಾಡಿಕೊಂಡೆ. ನೀವು ರೆಡಿ ಮಾಡ್ಕೊಳ್ಳಿ ಅಂತ ತೋರಿಸ್ತಾ ಇದ್ದೀನಿ. ಓಕೆ, ಅದಾದಮೇಲೆ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾಯೋಕೆ ಇಟ್ಕೊಂಡೆ. ಅದಾದಮೇಲೆ ಗ್ಯಾಸ್ ಆನ್ ಮಾಡಿರಲಿಲ್ಲ. ಓಕೆ, ಅದಾದಮೇಲೆ ಸೋಂಪು ಮತ್ತು ಏನು ನಾನು ರೆಡಿ ಮಾಡಿ ಮಾಡಿಟ್ಕೊಂಡಿದ್ನಲ್ಲ ಪಲಾವ್ ಎಲೆ, ಸೋಂಪು ಮತ್ತು ಏಲಕ್ಕಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ ಸ್ವಲ್ಪ. ಅದಾದಮೇಲೆ ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಬ್ರೌನ್ ಕಲರ್ ಬರಬೇಕು, ಯೆಲ್ಲೋ ಕಲರ್ಗೆ ಟರ್ನ್ ಆಗಬೇಕು ಈರುಳ್ಳಿ. ನೀವೇ ನೋಡ್ತಾ ಇರ್ಬೋದು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರ ನೋಡಿ, ಚೆನ್ನಾಗಿ ಫ್ರೈ ಮಾಡಿಕೊಂಡಷ್ಟು ಫ್ಲೇವರ್ ಚೆನ್ನಾಗಿರುತ್ತೆ. ಅದಾದಮೇಲೆ ಟೊಮೆ ಟೊಮೆಟೊ ಹಾಕ್ಕೊಂಡೆ ಟೊಮೆಟೊ ಹಾಕ್ಕೊಂಡೆ. ನೀವು try ಮಾಡಿ, ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಷ್ಟು ಚೆನ್ನಾಗಿ ಬಂದಿತ್ತು. ನಾನು ಚೆನ್ನಾಗಿರಲ್ವೇನೋ ಅಂತ ಅಂದ್ಕೊಂಡೆ. ಅದಾದಮೇಲೆ ನಾನು ಏನು ಕೆ ಜಜ್ಜಿಟ್ಕೊಂಡಿದ್ದೆ ಅಲ್ವಾ ಶುಂಠಿ ಮತ್ತು ಬೆಳ್ಳುಳ್ಳಿ, ಅದನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಆಲೂಗೆಡ್ಡೆ ಮತ್ತು ಬಟಾಣಿ ಹಾಕ್ಕೊಂಡೆ. ಅದು ಸ್ವಲ್ಪ ಅಂದರೆ ಜಾಸ್ತಿ ವೀಡಿಯೋ ಎಲ್ಲ ಕ್ಲಿಕ್ ಮಾಡಿಲ್ಲ, ಸೊ ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಆಲೂಗೆಡ್ಡೆ ಮತ್ತು ಬಟಾಣಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡಾದಮೇಲೆ ಒಂದು ಚಿಟಿಕೆ ಅರಿಶಿಣ ಪುಡಿ, ಉಪ್ಪಾಕಿ ತೋರಿಸಿದ್ನ, ಉಪ್ಪಾಕಿ ತೋರಿಸಿಲ್ಲ ಅಂದರೆ ನೆನ್ಪು ಮಾಡ್ಕೊಳ್ಳಿ, ಉಪ್ಪು ಹಾಕ್ಕೊಳ್ಳಿ. ಅದಾದಮೇಲೆ ಖಾರಕ್ಕೆ ತಕ್ಕುವಷ್ಟು ಖಾರ ಪುಡಿ ಮತ್ತು ಧನಿಯಾ ಪುಡಿ. ನಮ್ಮ ಕಡೆ ಸಾಂಬಾರು ಪುಡಿ ಅಂತ ಹೇಳ್ತೀವಿ, ಬ್ಯಾಂಗ್ಳೂರು ಕಡೆ ಎಲ್ಲ ಸಾಂಬಾರು ಪುಡಿ ಅಂದರೆ ಅದಕ್ಕೆ ಸಪ್ರೇಟಾಗಿ ಬರುತ್ತೆ ಪುಡಿ, ಅದು ಹಾಕ್ತಾರೆ. ಮತ್ತು ಸ್ವಲ್ಪ ಗರಂ ಮಸಾಲ. ನಾನಂತೂ ವೀಡಿಯೋ ಮಾಡೋ ಅರ್ಜೆಂಟಲ್ಲಿ ಹೆಂಗೆಂಗೋ ಮಾಡಾಕ್ಬಿಟ್ಟಿದ್ದೀನಿ, ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಚೆನ್ನಾಗಿತ್ತು ಹಾಗೆ ಮಾಡಿ. ಅದಾದಮೇಲೆ ಸ್ವಲ್ಪ ಮುಚ್ಚೋಣ, ಅಂದರೆ ಎಲ್ಲ ಫ್ರೈ ಎಲ್ಲ ಮಾಡ್ಕೊಂಡಾದ್ಮೇಲೆ ಮುಚ್ಚೋಣ. ಯಾಕೆ ಅಂತ ಅಂದರೆ ಅದು ಹಂಗೆ ಬಿಟ್ಟರೆ ತಳ ಹಿಡಿಯುತ್ತೆ, ಹಾಗೆ ತೆಗೆದು ತೆಗೆದು ಸ್ವಲ್ಪ ಫ್ರೈ ಮಾಡ್ಕೋತಾ ಇರಿ. ಅದಾದಮೇಲೆ ಸ್ವಲ್ಪ ಆಗಿತ್ತು, ಕಾಳು ಮತ್ತು ಆಲೂಗೆಡ್ಡೆ ಸ್ವಲ್ಪ ಬೆಂದಿತ್ತು. ಅದಾದಮೇಲೆ ಕಾಲಿಫ್ಲವರ್ ಹೂಕೋಸು ಅಂತಾರಲ್ವ, ಅದನ್ನು ಹಾಕಿ ಮತ್ತೆ ಫ್ರೈ ಮಾಡ್ಕೊಂಡಿದ್ದೀನಿ.
ನೋಡ್ತಾ ಇರ್ಬೋದು ಹೇಗಾಗ್ತಾಯಿದೆ ಅಂತ. ನಾನು ಆ್ಯಕ್ಚುಲಿ ನೀರು ಹಾಕಿರಲಿಲ್ಲ, ಎಣ್ಣೆ ಇತ್ತಲ್ವ ಅದರಲ್ಲೇ ಬೇಯಲಿ ಅಂತ ಹೇಳ್ಬಿಟ್ಟು. ನೀರು ಹಾಕಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ ಫ್ಲೇವರ್ ಅಂದ್ಕೊಂಡು ನಾನು ನೀರು ಜಾಸ್ತಿ ಹಾಕಿಲ್ಲ. ಅದಾದಮೇಲೆ ಹೂಕೋಸು ಹಾಕಿದ್ಮೇಲೆ ನೀರು ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಓಕೆ, ಪೂರಿ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಇದು ಆ್ಯಕ್ಚುಲಿ ಟಿ ವಿಯಲ್ಲಿ ನೋಡಿ ತರಿಸಿರೋದಂತೆ ನಮ್ಮ ಪಕ್ಕದ ಮನೆಯವರು. ಹೀಗೆಲ್ಲ ಮೋಸ ಹೋಗಬೇಡಿ, ಚೆನ್ನಾಗಿತ್ತು ಅಲ್ಲಿ ದುಡ್ಡು ಕೊಟ್ಟು ತರಿಸ್ದೆ ತ್ರೀ ಫಿಫ್ಟಿ ಅಂತ ಅಂತ ಹೇಳಿದ್ರು. ಅದು ಆ್ಯಕ್ಚುಲಿ ಚೆನ್ನಾಗಿ ಬರ್ತಾನೇ ಇರಲಿಲ್ಲ, ನೀವೇ ನೋಡ್ತಾ ಇರ್ಬೋದು. ಸಣ್ಣ ಸಣ್ಣ ಉಂಡೆ ಮಾಡಿ ಇಡ್ತಾ ಇದ್ರಂತೆ, ಅದು ತುಂಬ ಅಗಲ ಆಗ್ತಾಯಿತ್ತಂತೆ. ಬಟ್ ಅದು ವೇಸ್ಟ್ ಅಂತ ಹೇಳ್ಬಿಟ್ಟು ಸಖತ್ ಬೇಜಾರು ಮಾಡ್ಕೊತಾ ಇದ್ದರು. ಯಾರು ಈ ಥರ ಮೋಸ ಹೋಗಬೇಡಿ. ಟಿ ವಿಯಲ್ಲಿ ಜಸ್ಟ್ ಒಂದು ಮಿಸ್ ಕಾಲ್ ಕೊಡಿ, ಬಂದುಬಿಡುತ್ತೆ ನಿಮ್ಮ ಮನೆ ಮುಂದಕ್ಕೆ ಅಂತಾರೆ. ಹಂಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಓಕೆ, ಚ ಆಮೇಲೆ ಪೂರಿ ಮಾಡೋಣ ಅಂತ ಹೇಳ್ಬಿಟ್ಟು ಪೂರಿನ ಅರ್ದೆ, ನಾನೇ ಪೂರಿ ಅರ್ದು ಪೂರಿ ನನ್ನ ನಾದಿನಿ ಬೇಯಿಸ್ತಾ ಇದ್ಲು. <laughs> ನೋಡಿ ಎಷ್ಟು ಚೆನ್ನಾಗಿ ಊದ್ಕೋತಾ ಇದ್ದಾವೆ ಪೂರಿ, ಚೆನ್ನಾಗಿತ್ತು ಮಾತ್ರ, ಟೇಸ್ಟ್ ಮಾತ್ರ ವಾವ್ ಭರ್ಜರಿಯಾಗಿತ್ತು. ಆ್ಯಕ್ಚುಲಿ ಅಷ್ಟೇ ಓಕೆನಾ. ನಾನು ಏನು ಅದೇ ಬೇಯೋಕ್ಕಿಟ್ಟನಲ್ವ, ಮತ್ತು ಅದಾದಮೇಲೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ ಈ ಥರ ಆಗಿದೆ ಸಾಗು. ನಿಜವಾಗ್ಲೂ ಹೆಂಗಿತ್ತು ಅಂದರೆ ಟೇಸ್ಟ್ ಹೇಳೋಕೆ ಅಸಾಧ್ಯ, ಅಷ್ಟು ಚೆನ್ನಾಗಿತ್ತು. ನನ್ನ ತಮ್ಮ ಅಂತೂ ಆಹಾ ಸೂಪರ್ ಅಂದ್ಕೊಂಡು ತಿಂದ. ನೀವೇ ನೋಡ್ತಾ ಇರ್ಬೋದು ಅವ್ನ ರಿಯಾಕ್ಷನ್ನು. ಅವ್ನ ರಿಯಾಕ್ಷನ್ನಿಗೆ ನಾನೇ ಓ ಇಷ್ಟು ಚೆನ್ನಾಗಿ ಮಾಡಿದ್ದೀನ ಅನ್ನಿಸ್ತು. ನನ್ನ ತಮ್ಮ ಯಾವಾಗಲೂ ಅಡುಗೆ ಮಾಡೋಕ್ಕೆ ಬರಲ್ಲ ನಿನಗೆ ಅಂತಾನೆ, ಬಟ್ ನಾನು ಮಾಡಿದ್ದೀನಿ ಇವತ್ತು ಸಾಗು. ನೋಡಿ ತುಂಬ ಚೆನ್ನಾಗಿದೆ, ನೀವು ಒಂದು ಸಲ try ಮಾಡಿ. Thank you so much. ಇನ್ನು ಯಾರೆಲ್ಲ subscribe ಮಾಡಿಲ್ಲ ಮಾಡಿ. Thank you, bye.